ಭಕ್ತ ಕನಕದಾಸರ ಐನೂರ ಮೂವತ್ತೆಂಟನೇ ಜಯಂತ್ಯೋತ್ಸವವನ್ನು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯಿಂದ ಚನ್ನರಾಯಪಟ್ಟಣದ ಮಿನಿ ವಿಧಾನಸೌಧದ ಆವರಣದಲ್ಲಿ ಆಯೋಜನೆ ಮಾಡಲಾಯಿತು. ಶಾಸಕ ಸಿಎನ್ ಬಾಲಕೃಷ್ಣ, ತಹಶೀಲ್ದಾರ್ ಶಂಕರಪ್ಪ, ತಾಲೂಕು ಪಂಚಾಯಿತಿ ಇಒ ಹರೀಶ್ ಸೇರಿದಂತೆ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಹಾಗೂ ತಾಲೂಕು ಕುರುಬರ ಸಂಘದ ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಹೊರಳಿ ದರ್ಶನ ನೀಡಿದ್ರ ಅಂತ ಆ, ಐತಿಹ್ಯ ಇದೆ. ಆಯ್ತಪ್ಪ, ಅಡೆ ಸೀಟಿ ಹೊಡಿಬೇಡ, ಆಯ್ತು ಸಾಕು. ಯಾವ್ದಾದ್ರು ಕುಲ ಐತೇನಂತ ನಮ್ಮನ್ನ ಕನಕದಾಸರು ಎಚ್ಚರಿಸ್ತಾರೆ. ಹಾಗೆ ನೀ ಮಾಯೋ ನಿನ್ನೊಳಗೆ ಮಾಯೋ ಅನ್ನೋದ್ರ ಬಗ್ಗೆ ಆ, ಬಹಳ ಮಾರ್ಮಿಕವಾಗಿ ಅವರು ನಮಗೆ ಒಂದು ಯಾವಾಗಲೂ ಇದು ನುಡಿ ಐತಲ್ಲ, ಸೂರ್ಯಚಂದ್ರ ಇರೋವರೆಗೂ ನಮ್ಮನ್ನ ನಾವು ಪ್ರಶ್ನೆ ಮಾಡ್ಕೋಬೇಕು ಅಂತ ಒಂದು ಮಾರ್ಮಿಕ ನುಡಿ ನುಡಿಯನ್ನ ನಮಗೆ ಹೇಳಿಕೊಟ್ಟಿದ್ದಾರೆ. ನಾನು ಸ್ವರ್ಗಕ್ಕೆ ಹೋಗಬಹುದಾ ಅಂತ ಅವರ ಶಿಷ್ಯಂದ್ರಿಗೆ ಕೇಳ್ತಾರಂತೆ. ಅಲ್ಲಿ ಕನಕದಾಸರು ಹೇಳ್ತಾರಂತೆ, ನಾನು ಹೋದರೂ ಹೋದೇನೋ ಅಂತ. ಅಂದ್ರೆ ಕನಕದಾಸರ ಹೋಗ್ತಾರನಂತ ಎಲ್ಲರೂ.
ಈ ಕುಲದ ಮೂಲವನ್ನೇನಾದರೂ ಬಲ್ಲಿರ ಅಂತಕ್ಕಂಥ ಒಂದು ಸಂದೇಶವನ್ನ ಭಕ್ತ ಕನಕದಾಸರು ನೀಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ಅವರ ಆದರ್ಶಗಳನ್ನು ಪಾಲಿಸ್ಕೊಂಡು ಹೋಗುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ, ಜವಾಬ್ದಾರಿ. ಶ್ರೀಯುತ ಮೈಲಪ್ಪನವರು ನಮ್ಮ ತಾಲೂಕಿನಲ್ಲಿ ಹದಿನೈದು ವರ್ಷಗಳ ಸುದೀರ್ಘ ಸೇವೆಯನ್ನು ಸಲ್ಲಿಸಿ ಕೆಲಸವನ್ನ ಹದಿನಾರನೇ ಶತಮಾನದಲ್ಲಿ ಈ ಒಂದು ತಪೋಭೂಮಿಯಲ್ಲಿ ಮಾಡಿರ್ತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಸ್ಮರಿಸ್ಕೋಬೇಕು ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತೇವೆ.
Lights, camera, action.